Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಈ ಇದು ಸ್ಟಾರ್ಟಿಂಗಲ್ಲಿ ದತ್ತ ಅವರು ಕುರ್ತಾ ಹಾಕ್ಕೊಂಡಿರ್ತಾರೆ. ಅಲ್ಲಿ ಕೈ ಹತ್ರ ಒಂದು ಸ್ವಲ್ಪ ದಾರ ಇರುತ್ತೆ. ಅದನ್ನು ದತ್ತ ಅವರು ಕಷ್ಟಪಟ್ಟು ಸರಿ ಮಾಡ್ಕೋತಾ ಇದ್ದರೆ, ಈ ಕಡೆ ದೃಷ್ಟಿ ಅವರು ಅಯ್ಯೋ ರೀ, ಯಾಕೆ ಅಷ್ಟೊಂದು ಕಷ್ಟಪಡ್ತಿದ್ದೀರಾ, ಕೊಡಿ ನಾನು ಸರಿ ಮಾಡ್ಕೊಳ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವ್ರ ಕೈನ ದೃಷ್ಟಿ ಅವ್ರು ಹಿಡ್ಕೊಂಡು ದಾರಾನ ಸರಿ ಮಾಡ್ತಾ ಇರ್ತಾರೆ. ಅಯ್ಯೋ ದೃಷ್ಟಿ ಬಿಡು, ನಾನೇ ದಾರ ತಾನೇ ಸರಿ ಮಾಡ್ಕೋತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಸ್ವಲ್ಪ ಹಿಂದೆ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಸ್ಲಿಪ್ಪಾಗಿ ಇಬ್ಬರು ಬೆಡ್ ಮೇಲೆ ಬಿದ್ದೋಗ್ತಾರೆ. ಹಾಗೆ ಒಬ್ರಿಗೊಬ್ರು ಮೇಲೆ ಮೇಲೆ ಬಿದ್ದಿರೋದ್ರಿಂದ ನೋಡಿ ಇಲ್ಲಿ ದತ್ತನ ದೃಷ್ಟಿ ನೋಡ್ತಿದ್ರೆ ದೃಷ್ಟಿ ದತ್ತನ ಪ್ರೀತಿಯಿಂದ ನೋಡ್ತಿರ್ತಾರೆ. ಹಾಗೆ ಇಬ್ಬರು ಕೂಡ ಖುಷಿಯಿಂದ ಮುಖ ಮುಖನ ನೋಡ್ಕೋತಾ ಇರ್ತಾರೆ. ಆಗ ಅಷ್ಟೊತ್ತಿಗೆ ಅಲ್ಲಿಗೆ ಸೈಲೆಂಟ್ ಅವರು ಕೂಡ ಬಂದ್ಬಿಡ್ತಾರೆ. ಆಗ ಬಂದ ಮೇಲೆ ಸೈಲೆಂಟ್ ಅವರು ಬರ್ತಿದ್ದಂಗೆ ದೃಷ್ಟಿ ತಂಗ್ಯವ್ವ, ದೃಷ್ಟಿ ತಂಗ್ಯವ್ವ ಏನಾಯಿತು ಅಂತ ಹೇಳಿ ಇಲ್ಲಿ ಒಳಗಡೆ ಬಂದೇ ಬಿಡ್ತಾರೆ. ಆಗ ದತ್ತ ಅವರು ಹಾಗೂ ದೃಷ್ಟಿಯವರು ಬೆಡ್ ಮೇಲೆ ಆ ಥರ ಇರೋದನ್ನು ನೋಡಿ ಇಲ್ಲಿ ಸೈಲೆಂಟಾಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಅಯ್ಯೋ ಅಂತ ಹೇಳಿಬಿಟ್ಟು ಇಂಥ ಸಮಯದಲ್ಲೇ ನಾನು ಬರಬೇಕಾ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಮಾತ್ರ ತಪ್ಪಾಯಿತು ತಪ್ಪಾಯಿತು ಅಂತ ಹೇಳಿ ಕಣ್ಮುಚ್ಕೊಂಡು ಬಿಡ್ತಾರೆ. ಈ ಕಡೆ ತಿರ್ಕೊಂಡು ಆಗ ದತ್ತ ದೃಷ್ಟಿಗೆ ಸೈಲೆಂಟ್ ನೋಡಿ ನೋಡಿ ತುಂಬ ಮುಜುಗರ ಆಗಿ ಇಬ್ಬರು ಎದ್ದು ನಿಂತ್ಕೋತಾರೆ. ಸೈಲೆಂಟ್ ಅಣ್ಣ ಬಂದಿದ್ದು ಏನು ವಿಷಯ ಅಂತ ಹೇಳಿ ದೃಷ್ಟಿಯವರು ಸೈಲೆಂಟ್ ಅವರನ್ನು ಕೇಳ್ತಾರೆ. ಅದು ತಂಗ್ಯವ್ವ ಅಂತ ಹೇಳಿ ಇಲ್ಲಿ ಗೋಡೆ ಕಡೆ ತಿರ್ಕೊಂಡಿರ್ತಾರೆ. ಸೈಲೆಂಟ್ ಮುಂದೆ ತಿರುಗ್ತಾರೆ, ಆದರೆ ಕಣ್ಣನ್ನು ಮಾತ್ರ ಮುಚ್ಕೊಂಡಿರ್ತಾರೆ. ಆಗ ದತ್ತ ಅವರು ಸೈಲೆಂಟ್ಗೆ ನೀನು ಅಂದ್ಕೊಂಡಿರೋ ಥರ ಇಲ್ಲೇನೂ ನಡೀತಾ ಇಲ್ಲ, ಸುಮ್ಮನೆ ಕಣ್ಬಿಟ್ರೆ ಸರಿ, ಕಣ್ಬಿಟ್ಟು ಮಾತಾಡು ಅಂತ ಹೇಳಿ ದತ್ತ ಅವರು ಸೈಲೆಂಟ್ ಅವ್ರಿಗೆ ಹೇಳ್ತಾರೆ. ಪಕ್ಕನ ಬಾಯಿ ಅಂತ ಹೇಳಿ ಕಣ್ಣು ಬಿಡ್ಬೋದಲ್ವಾ, ಏನೂ ತೊಂದರೆ ಇಲ್ಲ ಅಲ್ವಾ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವ್ರು ಕೇಳ್ತಿದ್ರೆ, ನೋಡು ಸೈಲೆಂಟ್ ಅಂತ ಹೇಳಿ ದತ್ತ ದತ್ತ ಅಂತ ಹೇಳ್ತಾ ದತ್ತ ಅವ್ರಿಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಸೈಲೆಂಟ್ ಅವರು ಎರಡು ಕಣ್ಬಿಟ್ಟು ನೋಡ್ತಾ ಇರ್ತಾರೆ. ಆಮೇಲೆ ಸೈಲೆಂಟ್ ಕೊಟ್ಕೊಂಡು ಕೂತ್ಕೊಂಡು ಓಕೆ ಓಕೆ ಇವಾಗ ಸರಿ ಹೋಯಿತು ಅಂತ ತಂಗ್ಯವ್ವ, ಅದು ತಂಗ್ಯವ್ವ ನಿಮ್ಮ ಅಕ್ಕ ನಮ್ಮ ಮನೆಗೆ ಊಟಕ್ಕೆ ಬರ್ತಿದ್ದಾಳಲ್ಲ ಅದಕ್ಕೋಸ್ಕರ ಅಂತ ಹೇಳಿ ಏನು ಅಡುಗೆ ಮಾಡಬೇಕು ಅಂತ ಹೇಳಿ ಸರಳ ಹೋಗಿ ನನ್ನನ್ನು ಕೇಳಿದ್ಲು. ಅದಕ್ಕೆ ನಾನು ಹೇಳಿದೆ, ಕಣಮ್ಮ ಈ ಕಾಲು ಸೂಪು, ಬೋಟಿ ಕಲೇಜ, ಗೊಜ್ಜು, ಕೈಮಾ, ಬಿರಿಯಾನಿ ಎಲ್ಲ ಮಾಡಿಬಿಡು ಅಂತ ಹೇಳಿ ನಾನು ಆ ಸರಳಾಗೆ ಹೇಳಿದೆ. ಅದಕ್ಕೆ ಅವಳು ಏನು ಮಾಡಿಕೊಟ್ಟು ಏನು ಮಾಡಿದ್ಲು ಗೊತ್ತಾ ತಂಗ್ಯವ್ವ ಅಂತ ಇಲ್ಲಿ ಸೈಲೆಂಟ್ ಅವರು ಹೇಳ್ತಿದ್ರೆ, ಏನಾಯಿತು ಏನಾಯ್ತಣ್ಣ, ಸುಮ್ಮನಿರಣ್ಣ, ಏನು ಹೇಳಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವ್ರು ಕೇಳ್ತಾರೆ. ಆಗ ನನ್ನ ಕತೆ ಏನು ಹೇಳ್ತೀಯ ತುಪುಕ್ ಅಂತ ಹೇಳಿ ಮಗು ತುಂಬ ಮಗು ತುಂಬ ಉಗಿದ್ಬಿಟ್ಲು ಸರಳ, ಸುಮ್ಮನಿರಪ್ಪ, ನಮಗೆ ಯಾಕೆ ಬೇಕು ಇದೆಲ್ಲ ಅಡುಗೆ ಮನೆ ಸವಾಸ ಅಂತ ಹೇಳಿ ನಿಮ್ಮ ಅಕ್ಕನಿಗೆ ಏನು ಇಷ್ಟ ಆಗುತ್ತೆ ಅಂತ ಕೇಳಿಕೊಂಡು ಹೋಗೋಣ ಅಂತ ಹೇಳಿ ನಿನ್ನ ಹತ್ರ ಬಂದೆ ತಂಗ್ಯವ್ವ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿಗೆ ಕೇಳ್ತಾರೆ. ಆಗ ಆಯಿತು ಸೈಲೆಂಟ್, ನಾನು ಹೇಳ್ತೀನಿ ಬಿಡಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ. ಹಾಗಲ್ಲ ತಂಗ್ಯವ್ವ, ಪಾಪ ನೀವು ಏನೋ ಬಿಸಿ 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 ಇದ್ರಿ ಅಂತ ಇಲ್ಲಿ ಸೈಲೆಂಟ್ ಅವ್ರು ಹೇಳ್ತಿದ್ರೆ, ದತ್ತ ಅವರು ಮಾತ್ರ ಈ ಕಡೆ ಸೈಲೆಂಟ್ಗೆ ಲುಕ್ ಕೊಡ್ತಾ ಇರ್ತಾರೆ. ಅಯ್ಯೋ ದತ್ತ ಬಾಯ್, ಏನು ನಾನು ಹೇಳಿದೆ ದೃಷ್ಟಿ ಅಕ್ಕ ಇದೇ ಮೊದಲನೇ ಸರಿ ನಮ್ಮ ಮನೆಗೆ ಬರ್ತಿರೋದಲ್ವ, ಹಾಗಾಗಿ ದೃಷ್ಟಿನೂ ಕೂಡ ಸ್ವಲ್ಪ ಚೆನ್ನಾಗಿ ರೆಡಿ ಆಗಬೇಕಲ್ವ, ರೆಡಿ ಆಗಬೇಕೇನೋ, ಅದಕ್ಕೆ ಟೈಮ್ ಇಲ್ವೇನೋ ಅಂತ ಹೇಳಿದೆ. ನೀವು ನೋಡಿದ್ರೆ ಏನೇನೋ ಅರ್ಥ ಮಾಡ್ಕೋಬೇಡಿ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದತ್ತಂಗೆ ಹೇಳ್ತಾರೆ. ಅಯ್ಯೋ ಸುಮ್ಮನಿರಣ್ಣ, ಏನಿಲ್ಲ ಅಣ್ಣ, ನಾನೇನು ರೆಡಿಯಾಗಿ ಎಲ್ಲಿ ಹೋಗಬೇಕಾಗಿತ್ತು, ನನ್ನ ಮನೇಲಿ ನಾನೇ ತಾನೇ ಇರ್ತೀನಿ, ಏನೂ ಇಲ್ಲ, ನಮ್ಮ ಅಕ್ಕನಿಗೆ ಏನೆಲ್ಲ ಇಷ್ಟ ಅಂತ ಹೇಳಿ ನಾನೇ ಹೋಗಿ ಹೇಳ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ನೀವು ಹೋಗಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಸೈಲೆಂಟ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಕೇಳ್ತಾರೆ, ಏನು ತಂಗ್ಯವ್ವ ನೀನು ನನ್ನನ್ನು ಕಳಿಸೋದ್ರಲ್ಲೇ ಇದೆಯಾ, ಸರಿ ಸರಿ ತಂಗ್ಯವ್ವ, ಏನು ಬಿಸಿಯಾಗಿದ್ದೀರಾ, ಸರಿ ನಾನು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಸೀಮಾ ಅಂದರೆ ರೂಪಾಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ. ಏನು ಶರಾವತಿ ಮೇಡಮ್ ಅವರು ನನಗೆ ಗೊತ್ತಿಲ್ಲದೆ ಏನೋ ಪ್ಲಾನ್ ಮಾಡಿಕೊಂಡು ಬಂದರು, ಒಟ್ಟಿನಲ್ಲಿ ಏನಾದರೂ ಮಾಡಿ ಆ ಪ್ಲ್ಯಾನಿಂದ ನನಗೆ ಯೂಸ್ ಆದರೆ ಅಷ್ಟೇ ಸಾಕು. ಅವರು ತಂದಿರೋ ತಾಂಬೂಲ ನೋಡ್ತಿದ್ರೆ ನನಗೆ ಹೇಗೆ ಅನ್ನಿಸ್ತಿದೆ ಅಂತ, ಅವರೇನು ನನಗೆ ಸೀರೆ ಕೊಟ್ಟರು ಅಂತ ಹೇಳಿ ಹೇಳ್ತಿಲ್ಲ, ಸೀರೆ ಕೊಟ್ಟರು ಅಂತ ಹೇಳಿ ನನಗೆ ಅನ್ನಿಸ್ತಿಲ್ಲ, ಏನೋ ಅವ್ರ ಮನೆಗೆ ನನ್ನ ಸೊಸೆಯಾಗಿ ಬರೋದಕ್ಕೆ ಅವರಿಗೆ ಒಪ್ಪಿಗೆ ಆಗಿದೆ, ಈ ಸೀರೆ ಉಟ್ಕೊಂಡು ನಮ್ಮ ಮನೆಗೆ ಸೊಸೆಯಾಗಿ ಬಾ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಅಷ್ಟು ಖುಷಿ ಆಗ್ತಿದೆ ನನಗೆ ಅಂತ ಹೇಳಿಬಿಟ್ಟು ಸೀಮಾ ಅವರು ಮಾತ್ರ ಸೀರೆನೆಲ್ಲ ತನ್ನ ಮೈ ಮೇಲೆ ಹಾಕ್ಕೊಂಡು ತುಂಬಾ ಖುಷಿ ಖುಷಿ ಪಡ್ತಾ ಇರ್ತಾರೆ. ಆಗ ಪರವಾಗಿಲ್ವೇ ಶರಾವತಿ ಮೇಡಮ್ ಅವರು ಏನು ರೇಷ್ಮೆ ಸೀರೆ ತಂದುಬಿಟ್ಟಿದ್ದೀರಲ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ, ಎಷ್ಟು ಚೆನ್ನಾಗಿದೆ, ಆ ಕಲರ್ ಅಂತೂ ಕಲರ್ ಅಂತೂ ಇಲ್ಲಿ ಸೀಮಾ ಅವ್ರಿಗೆ ತುಂಬಾ ಇಷ್ಟ ಆಗ್ತಿರುತ್ತೆ. ನಾನೊಬ್ಳು ದಡ್ಡಿ, ಈ ಸೀರೆಗೋಸ್ಕರ ಇಷ್ಟೆಲ್ಲ ಆಸೆ ಪಡ್ತಿದ್ದೀನಿ. ನಾನು ಒಂದ್ಸಲಿ ಆ ದತ್ತ ಅಂದರೆ ಮದುವೆ ಆದರೆ ಸಾಕು, ಅವ್ರ ಮನೇಲಿರೋ ಆಸ್ತಿ ಅಂತಸ್ತು ಆ ಚಿನ್ನಾಭರಣ ಎಲ್ಲ ನನ್ನದೇ ಆಗುತ್ತೆ, ನಂದಾಗುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಇವರು ಅನ್ಕೋತಾ ಇರ್ತಾರೆ. ಬೇಕಾಗಿ ನನಗಂತೂ ದುಡ್ಡು ಇದ್ರೇ ನಾನು ಬದುಕೋದು, ಇಲ್ಲ ಅಂದರೆ ನನ್ನ ಕೈಯಲ್ಲಿ ಅಂತೂ ಇಲ್ಲಿ ನಮ್ಮ ಅಮ್ಮನ ಮನೇಲಿ ಇಂಥ ಚಿಕ್ಕ ಮನೇಲಿ ಫಾರ್ಮ್ ಹೌಸಲ್ಲಿ ನನ್ನ ಕೈಯಲ್ಲಿ ಅಂತೂ ಇರೋಕ್ಕಾಗಲ್ಲಪ್ಪ, ಎಷ್ಟು ದಿನ ಅಂತ ಹೇಳಿ ನಾನು ಇಲ್ಲೇ ಇರೋಕ್ಕಾಗುತ್ತೆ. ಹಾಗೇನು ದತ್ತಾತ್ರೇಯ ನನ್ನ ಕೈ ತಪ್ಪು ಹೊಟ್ಟೋದ, ಆದರೆ ಈಗ ಯಾವುದೇ ಕಾರಣಕ್ಕೂ ಅವನು ನನ್ನ ಕೈ ತಪ್ಪು ಹೋಗೋದಕ್ಕೆ ನಾನಂತೂ ಬಿಡಲ್ಲ ಅಂತ ಇಲ್ಲಿ ಸೀಮಾ ಅವರು ಹೇಳ್ತಿರ್ತಾರೆ. ಆಗ ಪಾಪ ದೃಷ್ಟಿ ನೆನಪಿಸ್ಕೊತಿದ್ರೆ ಅಯ್ಯೋ ಅನಿಸ್ತಿದೆ ಅಂತ ಹೇಳಿ, ನಾನು ಚಿಕ್ಕವಳಾಗಿದ್ದಾಗ ಹೇಗೆ ಗುಂಡುಕ್ಕಿದ್ಲು, ಬೆಳ್ಳಗೆ ಲಕ್ಷಣವಾಗಿ ಮುದ್ದು ಕಾಣಿಸ್ತಿದ್ಲು. ಆದರೆ ನಮ್ಮಮ್ಮ ಏನು ಮಾಡಿದ್ರು ಅಂದರೆ ಅವಳು ಮುಖಕ್ಕೆ ಮಸಿ ಹಚ್ಚಿ ಅವಳ ಮುಖನ ಹೇಗೆ ಮಾಡಿದ್ದಾರೆ ನಮ್ಮಮ್ಮ ಅಂತ ಹೇಳಿದರೆ, ಅವಳು ಗಂಡನೇ ಅವಳ ಮುಖ ನೋಡಿದ್ರೆ ಇಷ್ಟಪಡಬಾರ್ದು ಹಾಗೆ ಮಾಡಿಬಿಟ್ಟಿದ್ದಾಳೆ ನಮ್ಮಮ್ಮ. ಅಯ್ಯೋ ಹೆಂಗಾದರೂ ಆಗಲಿ, ನಾನಂತೂ ಚೆನ್ನಾಗಿ ರೆಡಿಯಾಗಿ ಹೋಗ್ತೀನಿ. ಹಾಗೆ ನನಗೆ ಏನು ಬೇಕು ಒಟ್ಟಿನಲ್ಲಿ ನಾನು ಚೆನ್ನಾಗಿ ರೆಡಿಯಾಗಬೇಕು. ದತ್ತಾತ್ರೇಯ ನಾನು ನೋಡ್ತಿದ್ದಂಗೆ ಹಳೆ ಲವ್ ಸ್ಟೋರಿ ಎಲ್ಲ ನೆನಪಾಗಬೇಕು ದತ್ತಾತ್ರೇಯಗೆ, ಹಾಗೆ ನೆನಪಾಗಬೇಕು, ಅಷ್ಟು ಚೆನ್ನಾಗಿ ಉದ್ದಾಗಿ ರೆಡಿಯಾಗಿ ಹೋಗ್ತೀನಿ, ಅಷ್ಟೇ ಸಾಕು ನನಗೆ ಅಂತ ಹೇಳಿ ಇಲ್ಲಿ ಸೀಮಾ ಅವ್ರು ಅನ್ಕೋತಾ ಇರ್ತಾರೆ. ಆಗ ಈ ಕಡೆ ನಾನೇನಾದರೂ ಈ ಸೀರೆ ಉಟ್ಕೊಂಡು ಮುದ್ದಾಗಿ ರೆಡಿಯಾಗಿ ಹಳೆ ಸೀಮಾ ಥರ ದತ್ತಾತ್ರೇಯನ ಮುಂದೆ ಹೋಗಿ ನಿಂತ್ಕೊಂಡ್ರೆ ನಿಜವಾಗ್ಲೂ ಕೂಡ ನನಗಂತೂ ನಂಬಿಕೆನೇ ಇದೆ, ಅವನು ನನ್ನ ರೂಪಕ್ಕೆ ಬಿದ್ದೇ ಬೀಳ್ತಾನೆ, ಬಿದ್ದು ಹೋಗ್ತಾನೆ. ಆಗ ಆದಷ್ಟು ಬೇಗನೆ ನನಗೆ ರೂಪನೇ ಬೇಕು ಅಂತ ಹೇಳಿ ನನ್ನ ಹಿಂದೆಯೇ ಬಂದ್ಬಿಡ್ತಾನೆ ಅಂತ ಹೇಳಿ ಇಲ್ಲಿ ಸೀಮಾ ಮಾತ್ರ ಸೀರೆನ ಇಟ್ಕೊಂಡು ನೋಡಿಕೊಂಡು ಹಾಗೆ ಮಿರರ್ ಮುಂದೆ ನಿಂತ್ಕೊಂಡು ಎಲ್ಲನೂ ಕೂಡ ಯೋಚನೆ ಮಾಡಿಕೊಂಡು ತುಂಬ ಖುಷಿ ಪಡ್ತಿರ್ತಾರೆ. ಆ ಕಡೆ ದೃಷ್ಟಿ ರೆಡಿ ಆಗ್ತಿರ್ತಾರೆ. ಇದ್ದಕ್ಕಿದ್ದಂಗೆ ಕೈಯಲ್ಲಿ ಹೂವು ಇಟ್ಕೊಂಡಿರ್ತಾರೆ. ಆಗ ಸಡನ್ನಾಗಿ ದತ್ತ ಬಂದು ದೃಷ್ಟಿ ರೆಡಿ ಆದ ಅಂತ ಹೇಳ್ತಿದ್ದಂಗೆ ಇಲ್ಲಿ ಸಡನ್ನಾಗಿ ಬಂದಿರೋದಕ್ಕೆ ದೃಷ್ಟಿಗೆ ಸ್ವಲ್ಪ ಭಯ ಆಗಿಬಿಡುತ್ತೆ. ಆಗ ಬೆಚ್ಚ ಬೀಳ್ತಾರೆ. ಅಯ್ಯೋ ಅಯ್ಯೋ ದೃಷ್ಟಿ ಏನು ಕೇಳಿದೆ ಅಂತ ಇಷ್ಟೊಂದು ಹೆದರ್ಕೊತಿದ್ಯಾ, ರೆಡಿ ಆದ ಅಂತ ತಾನೇ ಕೇಳಿದೆ ಅಷ್ಟೇ ಅಲ್ವಾ ಅಂತ ಹೇಳಿ ದತ್ತ ಅವ್ರು ಹೇಳ್ತಿದ್ರೆ, ಅದು ಅದು ಸಾಹುಕಾರ್ರೆ ಎಲ್ಲ ರೆಡಿಯಾಗಿ ಆಗ್ತಿದ್ದೀನಿ, ಹೂವು ಹಾಕೋಬೇಕಾಗಿತ್ತು ಅಷ್ಟೇ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಾ ಇರ್ತಾರೆ. ಏನು ಹೂವು ಹಾಕಬೇಕಾಗಿತ್ತಾ, ಸರಿ ಹೂವು ಕೊಡು ನಾನೇ ಹಾಕ್ಕೊಡ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಿದ್ರೆ, ಏನಂತ ಹೇಳಿದ್ರಿ ಅಂತ ಹೇಳಿಬಿಟ್ಟು ಹೂವನ್ನು ನೀವು ನನಗೆ ಹಾಕ್ತೀರಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಕೇಳ್ತಾ ಇರ್ತಾರೆ. ಹೌದು ಹೌದು ಪಾಪ, ಏನೋ ಕಷ್ಟಪಟ್ಟು ಚೆನ್ನಾಗಿ ರೆಡಿ ಆಗಿದ್ಯಾ, ಎಷ್ಟೇ ಎಲ್ಲ ಹಾಳಾಗಿಬಿಡುತ್ತೆ ಅಂತ ಹಾಕೊಡ್ತೀನಿ, ಬೇಡ ಬಿಡು, ನಿನಗಿಷ್ಟ ಇಲ್ಲ ಅಂದರೆ ನಾನು ಯಾಕೆ ಕಷ್ಟಪಟ್ಟು ಹಾಕ್ಕೊಡ್ಲಿ, ಬೇಡ ಬಿಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರೆ, ಅಯ್ಯೋ ಸಾವುಕಾರ ನಾನೆಲ್ಲಿ ಹಾಗಂದೆ, ಬನ್ನಿ ಹಾಕ್ಕೊಡಿ ನೀವೇ ನನಗೆ ಅಂತ ಹೇಳಿ ಈ ಕಡೆ ಗುಲಾಬಿ ಹೂವನ್ನ ಮುಡಿಸಿ ಅಂತ ಹೇಳಿಬಿಟ್ಟು ದೃಷ್ಟಿಯವ್ರು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿಯವರು ಹೋಗಿ ಕನ್ನಡಿ ಮುಂದೆ ಕೂತ್ಕೋತಾರೆ. ಆಗ ತನ್ನ ಮುಖ ನೋಡ್ಕೋತಾ ಇರ್ತಾರೆ. ಹಾಗೆ ಕನ್ನಡಿಯಲ್ಲಿ ದತ್ತ ಅವರು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಆಗ ಇಲ್ಲಿ ದತ್ತ ಅವರು ಹೋಗಿ ದೃಷ್ಟಿ ಕೂದಲಿಗೆ ಹೂವು, ಗುಲಾಬಿ ಹೂವನ್ನ ಮುಡಿಸ್ತಾ ಇರ್ತಾರೆ. ಆಗ ದತ್ತ ಮಾತ್ರ ದೃಷ್ಟಿನೇ ನೋಡ್ತಾ ಇರ್ತಾರೆ, ತುಂಬ ಪ್ರೀತಿಯಿಂದ ನೋಡ್ತಿರ್ತಾರೆ. ಆಗ ಇಲ್ಲಿ ಈ ದತ್ತ ಹೂವನ್ನ ಮುಡ್ಸಿರೋದನ್ನು ನೋಡಿ ದೃಷ್ಟಿಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.